ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಚನ್ನವೀರ ಸದ್ಧರ್ಮ ಶಿಖಾಮಣಿ ಚಂದ್ರ ದಾಸೋಹರತ್ನ ದಾಸೋಹರತ್ನ ದಾಸೋಹರತ್ನ.
ಬ್ರಹ್ಮೆ ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಪಾದಕ್ಕೆ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸುತ್ತಾ, ಇವತ್ತಿನ ಹಾರಕೂಡ ಮಠದ ಪರಮ ಸದ್ಭಕ್ತರಾದಂಥವರು ಶರಣಪ್ಪ ತೊಟ್ನಳ್ಳಿ ಅವರ ತೊಟ್ಟಿಲ ಕಾರ್ಯಕ್ರಮ ಹಾಗೂ 635ನೇ ತುಲಾಭಾರದ ನಿಮಿತ್ತ ಅಂಗವಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ.
635ನೇ ತುಲಾಭಾರ ಕಾರ್ಯಕ್ರಮದ ತುಲಾಭಾರ ಗೀತೆ ಕೇಳೋಣ.
ಹಾರಕೂಡ ಚನ್ನಬಸವೇಶ್ವರ ಮಹಾರಾಜ್ ಕಿ ಜೈ. ಶ್ರೀ ಚನ್ನವೀರ ಶಿವಾಚಾರ್ಯ ಮಹಾರಾಜ್ ಕಿ ಜೈ. 635ನೆಯ ತುಲಾಭಾರ ಶರಣಪ್ಪ ದೊಡ್ಡಮನಿ ತೊಟ್ನಳ್ಳಿಯವರ ಮಾಡುವ ತುಲಾಭಾರ. 635ನೆಯ ತುಲಾಭಾರ ಶರಣಪ್ಪ ದೊಡ್ಡಮನಿಯವರ ಮನೆತನಕ್ಕೆ ಹಾರಕೂಡ ಗುರುವಿನ ಆಶೀರ್ವಾದವು ಸದಾ ಕಾಲ ಇರಲೆಂದು ಹಾರಕೂಡ ಶ್ರೀ ಮಹಾರಾಜಿಗೆ. ಚನ್ನವೀರ ಶಿವಾಚಾರ್ಯರ ತುಲಾಭಾರ ಕಣ್ತುಂಬ ನೋಡಿ ನಾವು ಧನ್ಯರಾಗೋಣ. ತುಲಾಭಾರ ಚನ್ನವೀರ ಶಿವಾಚಾರ್ಯರ ಆನಂದರಾಗೋಣ, ಗುರುವಿನ ಪಾದಕ್ಕೆ ಗುಣ ಗುರುವರ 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 ಚನ್ನವೀರ ಶಿವಾಚಾರ್ಯರ ತುಲಾಭಾರ ಕಣ್ತುಂಬ ನೋಡಿ ನಾವು ಧನ್ಯರಾಗೋಣ, ಆನಂದರಾಗೋಣ. ತೂಗುತ್ತಾದ ನೋಡ ಜೋಕಾಲಿ ಸದ್ಗುರುವಿನ ದಯಲಿ ತೂಗುತ್ತಾದ ನೋಡದು ಗುರುವಿನ ಕೀಲವ ತಿಳಿದು, ಗುರುವಿನ ಕೀಲವ ತಿಳಿದು ಚನ್ನವೀರರ ಪಾದವ ಹಿಡಿದು ತೂಗುತ್ತಾದ ನೋಡ ಸದ್ಗುರುವಿನ ದಯಲಿ. ಶಿವಾಚಾರ್ಯ ಮಹಾರಾಜ್ ಕಿ, ಜಗದ್ಗುರು ಬಸವೇಶ್ವರ ಮಹಾರಾಜ್ ಕಿ. ಆಚಾರ ಕರ ಸಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಾಮಣಿಯಾಗು ನನ್ನ ಕಂದ, ಜ್ಯೋತಿಯಾಗು ನೀ ಜಗಕ್ಕೆಲ್ಲ, ಜ್ಯೋತಿಯಾಗು ನೀ ಜಗಕ್ಕೆಲ್ಲ. ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ, ಕನ್ನಡವ ಕಾಪಾಡು ನನ್ನ ಆನಂದ. ಜೋಗುಳದ ಹರಕೆ ಇದು ಮರೆಯಾದಿರು ಚಿನ್ನ, ಮರೆತೆಯಾದರೆ ಅಯ್ಯ ಮರೆತಂತೆ ನನ್ನ. ಜೋ ಜೋ ಲಾಲಿ ಜೋ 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 ಲಾಲಿ ಜೋ ಜೋ. ತೊಟ್ಟಿಲ ಹೊತ್ತಿಕೊಂಡು ತವರಣ್ಣಗೆ ಕರಕೊಂಡು ಅಪ್ಪ ಕೊಟ್ಟ ತಾಳ ಹೊಡಕೊಂಡು ಬರುವಾಗ ನಾನೆಂದು ಕೈಯ ಮುಗದೆ ತಂಗಿ, ನಾನೆಂದು ಕೈಯ ಮುಗದೆ. ಶಿವಕುಮಾರ್ ತೊಟ್ನಳ್ಳಿ, ಶಿವಕುಮಾರ್ ದೊಡ್ಡಮನಿ ತೊಟ್ನಳ್ಳಿ. ಕೂಸಿನ ಹೆಸರು, ಕೂಸಿನ ಹೆಸರು ಶಿವಕುಮಾರ್ ದೊಡ್ಡಮನಿ ತೊಟ್ನಳ್ಳಿ. ಹಾರಕೂಡ ಬಸವೇಶ್ವರ ಮಹಾರಾಜ್ ಕಿ, ಶಿವಾಚಾರ್ಯ ಮಹಾರಾಜ್ ಕಿ.
ನಾನು ಇದು ಬಸವ ಕಲ್ಯಾಣ ತಾಲೂಕ ಹಾರಕೂಡ ಗ್ರಾಮ ನನಗೆ ಸಿಗಬೇಕಾದ್ರ ಪರಮ ಪೂಜ್ಯ ಧರ್ಮರತ್ನ ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಆಶೀರ್ವಾದ ಸಿಗಬೇಕಾದ್ರ ಬಹಳ ದೊಡ್ಡ ದುರ್ಲಭ, ಸಿಗತಾರ ದುರ್ಲಭ, ಸಿಕ್ಕ ಮೇಲೆ ಬಹುಲಾಭ. ಅದಕ್ಕೆ ಅದು ದುಡ್ದವನಿಗೆ ಸದಾಕಾಲ ಇಟ್ಕೊಂಡು ನೀವು ಮಾತ್ರ ಸದಾಕಾಲ ಚನ್ನಬಸವ ಶಿವಯೋಗಿ ರಾತ್ರಿ ಬಾರಕ್ ನೆನೆಸ್ತರು ಚನ್ನಬಸವ, ಹಗಲು ನೆನೆಸ್ತರು ಚನ್ನಬಸವ. ನನಗೆ ಬೇಡಿದೆ ಕೊಟ್ಟರು ನಮ್ಮಪ್ಪ, ನಾನು ಏನು ಬೇಡಿದೆ ಅದೇ ಕೊಟ್ಟರು. ನಾನು ಒಂದು ಸಲ ಇಲ್ಲಿ ಅಪ್ಪರಿಗೆ ಹೇಳಿದೆ, ಅಪ್ಪ ನಾನು ಇರಂಗೆ ಕಾಣಲ್ಲ ಅಂತಿದ್ದ. ಇಲ್ಲಪ್ಪ ಯಾಕೆ ನೀನು ನೋವಾಗಿದೆ? ಇಲ್ಲಪ್ಪ ನಾನು ನಾರ್ಮಲ್ ಅಂತಾರೆ, ದವಾಖಾನಿ ನಾರ್ಮಲ್ ಅಂತಾರೆ. ಅದಕ್ಕೆ ನನ್ನ ಮನ್ಯಾಗಪ್ಪ ನಾನು ಕರ್ಕೊಂಬಂದಿನಿ. ನಮ್ಮ ಮನ್ಯಾಗ ಅಳ್ಕತ್ತ ನಮ್ಮ ಮಗಳು ನಮ್ಮ ಮನ್ಯಾಗ ತಂದು ಇಲ್ಲಿ ಹಾರಕೂಡ ಮಠಕ್ಕೆ ಬಿಡ ಅಂತ ಹೇಳಿದೆ ನಾನು. ನನಗೆ ದವಾಖಾನಿ ಮಾತ್ರ ಬಗೆಹರಿಯಂಗಿಲ್ಲ, ಹಾರಕೂಡ ಅಜ್ಜರು ನಮ್ಗೆ ಪಾದಕ್ಕೆ ಹಾಕು, ನಾನು ಶರಣು ಶರಣಾರ್ಥಿ ಆ ಪಾದ ಮುಕ್ತಿ ಆಗ್ತೀನಿ, ಅದು ಸ್ವಲ್ಪ ಹಾರ್ಕೂಡಕ್ಕೆ ಹೋಗಿ ಅಂದಿದ್ದೆ ನಾನು ನಮ್ಮ ಮನ್ಯಾಗ. ತಂದು ಅವ್ರು ಹಾರ್ಕೂಡಕ್ಕೆ ಬಿಟ್ಟರು. ಅಪ್ಪವ್ರು ಬಿನ್ನೂರ್ಗೆ ಹೋಗಿ ಇಲ್ಲೇ ಸಮೀಪ ಗುಲ್ಬರ್ಗದ ಜಿಲ್ಲಾದಾಗ ಬಂದರು. ಬರೋದು 5:30 ಟೈಮಿಗೆ ಬಂದರು. ನಮ್ಮ ಚನ್ನಬಸಮ್ಮ ಲಾಸ್ಟ್ ಮಗಳು ಪಪ್ಪ ಅಂತ ಕರ್ಕೊಂಡು ಎಟ್ಟು ಹಿಡ್ಕೊಂಡು, ಯಾಕೆ ಚನ್ನಬಸು ನಿಮ್ಮ ಪಪ್ಪ ಹಿಂಗೆ? ಅಪ್ಪರೇ ಒಣ ನಾರ್ಮಲ್ ಅಂತಾರೆ ದವಾಖಾನ್ಯಾಗ, ನಮ್ಮ ಪಪ್ಪ ಏನು ದನಿನೇ ಬಿದ್ದದ ದನಿನೇ ಹೇಳದಂತ ನನ್ನ ಮಗಳು ಹೇಳೋದು. ಹಿಂಗ 60ನೇ ಹುಟ್ಟಿದ ಹಬ್ಬ ಇದು. ಮುಂದೆ 60ನೇ ಹುಟ್ಟಿದ ಹಬ್ಬಕ್ಕೆ ಮತ್ತೆ ಶರಣ ಸೇವಾ ಮಾಡಿ ಕುಣಿಬೇಕಂತ ಈಗ ನನಗೆ ಬಟ್ಟು ಮಾಡಿ ತೋರಿಸ್ತಾರೆ ಅಪ್ಪ. ಸಾಕ್ಷಾತ್ ಪವಾಡ.
ನಾನು ಬಹಳ ತಲೆ ಅವ್ರು ಕಲಾ ಕೊಟ್ಟಿದ್ದೆ, ನನ್ನ ಚಿಕ್ಕ ಕಲ ಸಣ್ಣದು. ಈಗ ಗವಾಯಿಗಳು ಅಂದ್ರು, ಎಲ್ಲ ಗವಾಯಿಗಳಿರ್ಲಿ, ಒಂದು ಡೆಬ್ಬಿ ಮಾರಾಗಿರ್ಲಿ, ಒಂದು ದಾಸ ಬರ್ಲಿ, ಡಂಬು ಬರ್ಲಿ, ಆದ್ರೆ ಇಲ್ಲಿ ಹಾರಕೂಡ ಮಠಕ್ಕ ಎಲ್ಲರ ಮೇಲೆ ಭಕ್ತಿ ಆದ್ರೆ ಚನ್ನಗಿರಿ ಶಿವಾಚಾರ್ಯ ಆಶೀರ್ವಾದ ಸದಾ ಕಾಲ ಅಂತ ನಾನು ಅಪೇಕ್ಷೆ ಹೇಳ್ಬೇಕಾಗ್ಯದ. ನಾನು ಖಾಲಿ ಒಂದು ಚಿಕ್ಕ ಹಲಿಗೆ, ನಮ್ಮಪ್ಪ ಸೇಡಂ ತಾಲೂಕ, ಆದ್ರೆ 56ನೇ ತುಲಾಭ ಇದು ಹುಟ್ಟಿದ ಹಬ್ಬಕ್ಕ ನಮ್ಮಪ್ಪರ ಚನ್ನಗಿರಿ ಪರಿಸ್ಥಿತಿ ಸಿಕ್ಕತ್ತೆ ಸೇಡಂ ತಾಲೂಕು. ಇದು ಭಾಗ್ಯ, ಎಂತ ಭಾಗ್ಯ, ನಾನು ಎಂತ ಪುಣ್ಯ ಮಾಡಿದ್ರು ನಮ್ಮಪ್ಪರ ಆಶೀರ್ವಾದ. ಅದಕ್ಕೆ ಎಲ್ಲ ಜನ ಯಾಕೆ ಬರ್ತಂದ್ರೆ ಹಾರ್ಕೂಡಪ್ಪರ ಆಶೀರ್ವಾದ ಕಮ್ಮಿ ಇಲ್ಲಿ ಯಾರು ಹೇಳೋದೇ ಬೇಕಾಗಿಲ್ಲ. ಅದಕ್ಕೆ ಜಾತ್ರೆ ಮತ್ತು ಹೊಸದು ಬಸ್ ಐತಿ ಇಲ್ಲಿ ಹಾರ್ಕೂಡಕ್ಕ. ಶರಣಪ್ರಕಾಶ್ ಡಾಕ್ಟರ್ ಸಾಹೇಬರು ಹೊಸ ಬಸ್ ಮಾಡಿದ್ರು, ಆದ್ರೆ ಜಾತ್ರೆ ಬಂದಿದ್ದು ಇನ್ನೂ ಕಟ್ಟಿಲ್ಲ, ಇನ್ನೂ ಕಟ್ಟಾಗಲ್ಲ. ಮತ್ತೊಂದು ಬಸ್ ಅಂದ್ರೆ ಅಪ್ಪರು ಜೋಡಿ ಜೋಡಿ ಬಸ್ ಆಗ್ಬೇಕಂತ ಹೇಳಿ. ಸದಾಕಾಲ ನಮ್ಮ ಅಪ್ಪರ ಆಶೀರ್ವಾದ. ನಾನು ಬಂಗಾರದಂತ ಮಗ ಬೇಕಪ್ಪ, ಬಂಗಾರದಂತ ಮೊಮ್ಮಗ ಬೇಕಂದಿದ್ದು ನಾನು ಇರ್ಲಪ್ಪ ಒಬ್ಬ ಮಗ. ಕಲಬುರಗಿ ಶರಣನ ಮಠಕ್ಕೆ ನಮ್ಮ ಅಪ್ಪರ ಅಧಿಕಾರ ಪವಾಡ. ಆ ಮಠಕ್ಕೆ ಅಧಿಕಾರ ಬೆಳಕು ಮಾಡಿ ಮಠಕ್ಕೊಂದು ಅಧಿಕಾರ ಕೊಟ್ಟು ತೊಟ್ಟಲ್ಲಿ ನಾನು ಬಡ ಭಿಕ್ಷೆ ಒಂದು ಅಧಿಕಾರ ಮಾಡ್ಯಾನ ಮನೆಗೆ. ಎಂತ ಅಧಿಕಾರ, ಎಂತ ಪವಾಡ ನಮ್ಮಪ್ಪ ಚನ್ನಬಸವ ಶಿವಗಳ ಆಶೀರ್ವಾದ. ಆದ್ರೆ ನನಗೆ ಬಹಳ ಬಹಳ ನನಗೆ ಸಿಕ್ಕದ. ಇದು ಸದಾಕಾಲ ನಾನು ಕೈಕಾಲ್ದಾಗ ದುಮುಕಿರತನ ನಮ್ಮ ಅಪ್ಪರ ಸೇವೆ ಮಾಡಿದ್ರು ಕಮ್ಮು. ಅದಕ್ಕೆ ಸದಾಕಾಲ ಆಶೀರ್ವಾದ ನಮ್ಮ ಅಪ್ಪದ ಯಾವಾಗಲೂ ಅದ. ಈ ಎಲ್ಲ ಭಕ್ತರ ಮೇಲೆ ಆಶೀರ್ವಾದ ಇರಲಿ, ನನ್ನ ಮೇಲೆ ಸದಾಕಾಲ ಇರಲಿ. ಅದಕ್ಕೆ ನನ್ನ ಅಪ್ಪರ ಪಾದಕ್ಕೆ ಶರಣಬಸವ ಶಿವರ ಮತ್ತು ಚನ್ನಬಸವ ಶಿವರ ಆಶೀರ್ವಾದ. ಅದಕ್ಕೆ ನಾನು ಕೈ ಮುಗಿದು ಹೇಳ್ತೀನಿ, ಅಪ್ಪರ ಪಾದಕ್ಕೆ ಹಣೆ ಮಾಡಿದ ಶರಣ ಶರಣಾರ್ಥಿ.
ಹಾಗೆ ಈಗ ಇವತ್ತು ತೊಟ್ಟನಳ್ಳಿ ಪರಿವಾರದವರು ನಮ್ಮ ಶರಣಪ್ಪ ಅವರ ಮಗನಿಗೆ ಮಕ್ಕಳಿಲ್ಲಯಪ್ಪ, ಇದೊಂದು ಉಡಿ ತುಂಬಬೇಕಂತ ತಿಳ್ಕೊಂಡಂದಾಗ ಅಪ್ಪವರು ಆಶೀರ್ವಾದ ಮಾಡ್ಯಾರ. ಅವ್ರ ಆಶೀರ್ವಾದ ಹೆಂಗೆ ಅದ, ಬೇಡಿದವರಿಗೆ ಬೇಡಿದನ್ನ ಕೊಟ್ಟಾರ. ಅದಕ್ಕೆ ಅದನ್ನ ಅಲ್ಲೆಲ್ಲ ಪವಾಡವನ್ನ ಕೇಳಿ ಅದ್ಭುತ ಪವಾಡ ಪುರುಷರು ಶ್ರೀ ಚನ್ನವೀರ ಶಿವಾಚಾರ್ಯರು ಅನ್ನುವಂಥ ಒಂದು ಹಾಡನ್ನು ಮಾಡಿದ್ದೀನಿ. ಆಡಿದ ವಾಣಿ ಸತ್ಯ ಮಾಡಿದ ಶ್ರೇಷ್ಠ ಸದ್ಗುರುವರರು, ಅನುಭವದ ಅಮೃತ ನುಡಿದು ಧರೆಯಲ್ಲಿ ಮೆರೆದವರು, ಅರಿವಿನ ಜ್ಯೋತಿಯಾಗಿ ಜಗದ ಜನರ ನೋವನ್ನು ಕಳೆದವರು, ಇಡೀ ಜಗತ್ತಿಗೆ ಸಂತಾನ ಇಲ್ಲದವರಿಗೆ ಅವರವರು ಏನು ಬೇಡ್ಕೊಂಡಾರ ಅವ್ರಿಗೆ ಬೇಡಿದನ್ನ ನೀಡಿರ್ತಕ್ಕಂಥ ಸಮರ್ಥ ಸದ್ಗುರು ಹಾರಕೂಡ ಚನ್ನವೀರ ಶಿವಾಚಾರ್ಯಪ್ಪ ಅವರು. ಆ ಹಾಡನ್ನು ಕೇಳೋಣ. ಅದ್ಭುತ ಪವಾಡ ಪುರುಷರು ಶ್ರೀ ಚನ್ನವೀರ ಶ್ರೀಗಳು, ಆಡಿದ ವಾಣಿ ಸತ್ಯ ಮಾಡಿದ ಶ್ರೇಷ್ಠ ಗುರುವರರು. ಅದ್ಭುತ ಪವಾಡ ಪುರುಷರು ಶ್ರೀ ಚನ್ನವೀರ ಶ್ರೀಗಳು, ಅದ್ಭುತ ಪವಾಡ ಪುರುಷರು ಶ್ರೀ ಚನ್ನವೀರ ಶ್ರೀಗಳು. ಆಡಿದ ವಾಣಿ ಮಾಡಿ ತೋರಿದ, ಆಡಿದ ವಾಣಿ ಸತ್ಯ ಮಾಡಿದ ಶ್ರೇಷ್ಠ ಗುರುವರರು ಹಾರಕೂಡ ಗುರುವರರು. ಅನುಭವದಮೃತ ನುಡಿದು ಧರೆಯಲ್ಲಿ ಮೆರೆದವರು, ಅನುಭವದಮೃತ ನುಡಿದು ಧರೆಯಲ್ಲಿ ಮೆರೆದವರು, ಅರುವಿನ ಜ್ಯೋತಿಯಾಗಿ ಜಗದ ಜನರ ನೋವನ್ನು ಕಳೆದವರು. ಅರುವಿನ ಜ್ಯೋತಿಯಾಗಿ ಜಗದ ಜನರ ನೋವನ್ನು ಕಳೆದವರು ಹಾರಕೂಡದ ಶ್ರೀಗಳು. ಅದ್ಭುತ ಪವಾಡ ಪುರುಷರು ಶ್ರೀ ಚನ್ನವೀರ ಶ್ರೀಗಳು. ಅದ್ಭುತ ಪವಾಡ ಪುರುಷರು ಚನ್ನವೀರ ಶ್ರೀಗಳು. ರೋಗ ರುಜಿನಗಳ ಬಾಧೆಯ ಬಿಡಿಸಿದ ಭವರೋಗ ವೈದ್ಯರು. ಶರಣಪ್ಪಗೆ ಮಾತಾಡಕ್ಕೆ ಬರ್ತಿದ್ದಿಲ್ರಿ ಮಾತು. ಹಾರ್ಕೋಡ್ ಅಪ್ಪೋರು ಒಂದು ಸಾರಿ ನೋಡ್ತೀನಂತ ಮಠಕ್ಕೆ ಬಂದು ಪೂಜ್ಯರ ಪಾದದೊಳಗೆ ಬೇಡಿಕೊಂಡಾಗ ಅಪ್ಪೋರು ಎರಡು ಹಣ್ಣುಗಳನ್ನ ನೀಡಿ ಬೆಳಗಾಗದ್ರೊಳಗಾಗ ಎದ್ದು ನಡೆಯುವಂತ ಮಾಡಿದಂತ ತಾಕತ್ತು ಅದು ಹಾರಕೂಡ ಚನ್ನವೀರ ಶಿವಾಚಾರ್ಯ ಅಪ್ಪವ್ರಿಗೆ ಸಲ್ತದ. ಚಪ್ಪಾಳೆ ಜೋರಾಗಿ ಚಪ್ಪಾಳೆ ಬಾರಿಸ್ಬೇಕು. ಯಾಕ ಅವರು ನಮ್ಮ ನಿಮ್ಮಂಗ ಕಂಡಾರಂದ್ರ ಬಹಳ ಅದ್ಭುತ ಶಕ್ತಿ ಅವರಲ್ಲಿ ಅದ. ಆ ಶಕ್ತಿ ಯಾರಿಗೆ ತೋರುವಟ್ಟಿಲ್ಲ. ಅವರು ಎಲ್ಲಿ ಹೋಗ್ಯಾರ ಅಲ್ಲಿ ಪವಾಡವನ್ನ ಮಾಡ್ಯಾರ, ಯಾರಿಗೆ ಏನು ಆಶೀರ್ವಾದ ಮಾಡಿ ಹರ್ಷಾರ ಅವ್ರು ಉದ್ಧಾರ ಆಗ್ಯಾರ, ಅವ್ರ ಮನೆತನ ಉದ್ಧಾರ ಆಗ್ಯಾರ. ನಮ್ಮಂತ ಅನೇಕ ಸಂಗೀತಗಾರರು ಉದ್ಧಾರ ಆಗಿದ್ದೀವಿ. ನಮ್ಮ ಚಿಮ್ಮನ್ಚೋಡದ ರಾಘವೇಂದ್ರ ರೆಡ್ಡಿ ಅವರಿಗೆ ಮ್ಯಾಲಿಂದ ಬಿದ್ದು ಏಳು ಬೋನ್ಸ್ ಕಟ್ಟಾಗಿತ್ರಿ. ಆ ಬೋನ್ಸ್ ಕಟ್ಟಾದ್ರ ಅಪ್ಪವರು ತಮ್ಮ ಪಾದಸ್ಪರ್ಶವನ್ನ ಮಾಡಿ ಆ ಬೆನ್ನ ಮೇಲೆ ಎಳೆದ್ರ ಅವ ಮೊದಲು ಹೆಂಗ ನಡೀತಾರೆ. ಇವತ್ತು ಮಾಸ್ಟರ್ ಅವರು ಇವತ್ತು ಎಲೆಕ್ಷನ್ ಡ್ಯೂಟಿ ಒಳಗೆ ಅದಾರ. ಅವರ ಅಪ್ಪವ್ರ ಆಶೀರ್ವಾದದಿಂದ ಯಾವುದೇ ದವಾಖಾನೆಗೆ ಹೋಗ್ಲಿಲ್ಲ, ಅವರಿಗೆ ಆಪರೇಷನ್ ಮಾಡಲಿಲ್ಲ. ಸುಮಾರು 2-3 ಲಕ್ಷ ರೂಪಾಯಿ ಉಳಿತಾಯ ಆಯ್ತು. ಯಾಕಂತ ಕೇಳಿದ್ರ ಭವರೋಗ ವೈದ್ಯರ ಮುಂದ ಈ ಭವದ ಮೇಲೆ ನಡೀತಕ್ಕಂಥ ವೈದ್ಯರ ಆಟ ಅಲ್ರಿ ಇದು. ಅವರ ಮೀರಿದಂತ ಶಕ್ತಿ ಯಾರಲ್ಲಿ ಇರ್ತದಂತಂದ್ರ ಸಮರ್ಥ ಸದ್ಗುರು ಚನ್ನವೀರ ಶಿವಾಚಾರ್ಯಪ್ಪ ಅವರಲ್ಲಿ. ರೋಗ ರುಜಿನಗಳ ಬಾಧೆಯ ಬಿಡಿಸಿದ ಭವರೋಗ ವೈದ್ಯರು ಅಂತ ತಿಳ್ಕೊಂಡು ಹೇಳಿದೆ ನಾನು. ಅದು ನನ್ನ ಅಲ್ಪ ಮಟ್ಟಿಗೆ ಅವ್ರು ಏನು ತೋಚಾರ, ಅವ್ರು ಏನು ಆಶೀರ್ವಾದ ಮಾಡ್ಯಾರ ಅದನ್ನು ಬರ್ತಿದ್ದೀನಿ ಅಷ್ಟೇ. ನಾನು ಬರೀಲಾಕ ದೊಡ್ಡ ಪಂಡಿತ ಅಲ್ಲ, ದೊಡ್ಡ ವಿದ್ವಾಂಸ ಅಲ್ಲ, ಸಾಹಿತ್ಯ ರಚನೆಕಾರ ಅಲ್ಲ. ಅವ್ರ ಮೇಲೆ ಇರ್ತಕ್ಕಂಥ ಭಕ್ತಿ, ಆ ಭಕ್ತಿ ಏನು ಮಾಡ್ಯದ ಆ ಶಕ್ತಿ ಕೊಟ್ಟದಷ್ಟೇ. ಅವರೇ ಬಂದು ನುಡಿಸ್ಯಾರ, ಅವರೇ ಬರ್ಸ್ಯಾರ. ಇದು ಅವರು ಬರ್ಸಿದಂತ. ರೋಗ ರುಜಿನಗಳ ಬಾಧೆಯ ಬಿಡಿಸಿದ ಭವರೋಗ ವೈದ್ಯರು, ಬೇಡಿದವರಿಗೆ.
ಬೇಡಿದ್ದ ನೀಡಿದ ಚನ್ನವೀರ ಶಿವಯಾರ, ಬೇಡಿದವರಿಗೆ ಬೇಡಿದ್ದ ನೀಡಿದ ಚನ್ನವೀರ ಶ್ರೀಗಳು. ನಾಡಿನ ತುಂಬೆಲ್ಲ ಸಂಚರಿಸಿ ಭಕ್ತರ ಉದ್ಧಾರ ಮಾಡಿದರು. ನಾಡಿನ ತುಂಬೆಲ್ಲ ಸಂಚರಿಸಿ ಭಕ್ತರ ಉದ್ಧಾರ ಮಾಡಿದರು. ಕಾಡಿದವರಿಗೂ ಕರುಣೆಯ ನಿತ್ತು ಕೃಪೆಯನ್ನು ತೋರಿದರು. ಕಾಡಿದವರಿಗೂ ಕರುಣೆಯ ನಿತ್ತು ಕೃಪೆಯನ್ನು ತೋರಿದರು. ಅದ್ಭುತ ಪವಾಡ ಪುರುಷರು ಶ್ರೀ ಚನ್ನವೀರ ಶ್ರೀಗಳು. ಅದ್ಭುತ ಪವಾಡ ಪುರುಷರು ಹಾರಕೂಡ ಗುರುವರರು, ಶ್ರೇಷ್ಠ ಗುರುವರರು. ಎಲ್ಲರಿಗೆ ನಮ್ಮರಂತ ತಿಳ್ಕೊಂಡು ಅವ್ರು ಇವತ್ತು ಯಾರಿಗೂ ಇದು ಮಾಡಿಲ್ಲ. ಹಲವು ಜಾತಿಗಳಿದ್ರು ಕೂಡ ಅದು ಹಾರಕೂಡದ ಜ್ಯೋತಿ ಅದ. ಈ ಜ್ಯೋತಿ ಬೆಳಕಿನೊಳಗೆ ನೀವು ನಡೀರಿ ಅಂತ ತಿಳ್ಕೊಂಡು ಬಹಳ ಪ್ರೀತಿಯಿಂದ ಎಲ್ಲರಿಗೆ ಹರಿಸ್ಯಾರ. ಹಾರಕೂಡದ ಜ್ಯೋತಿ ಯಾರು ಪಡ್ಕೋತೀರಿ ಅವ್ರಿಗೆಲ್ಲರಿಗೂ ಅಷ್ಟೇ ಪ್ರೀತಿಯನ್ನು ಕಂಡಾರ. ಅವ್ರಿಗೆ ಆಗ್ಲಾರ್ದವ್ರಿಗೂ ಕೂಡ ಅಷ್ಟೇ ಕರೆದು ಸನ್ಮಾನ ಸ್ವೀಕಾರ ಮಾಡಿದಾರ, ಆಶೀರ್ವಾದ ಮಾಡಿದಾರ. ಅದಕ್ಕ ಕಾಡಿದವರಿಗೂ ಕರುಣೆ ಇತ್ತಂತ ಸದ್ಗುರು ಅವರು ಹಾರಕೂಡ ಚನ್ನವೀರ ಶಿವಾಚಾರ್ಯಪ್ಪ ಅವರು. ಜಾತಿ ಭೇದವ ಎಣಿಸದೆ ಸಮಾನತೆಯ ಕಂಡವರು. ಜಗಜ್ಯೋತಿ ಬಸವಣ್ಣನಂತೆ ಕಲ್ಯಾಣಗೈದವರು. ಜಗಜ್ಯೋತಿ ಬಸವಣ್ಣನಂತೆ ಕಲ್ಯಾಣಗೈದವರು. ಜಗದ ಜ್ಯೋತಿಯಾಗಿ ಜಗವೆಲ್ಲ ಬೆಳಗಿದರು. ಜ್ಯೋತಿಯಾಗಿ ಜಗದ ಜನರ ಜಂಜಾಟ ಕಳೆದವರು. ನೀತಿ ಮಾರ್ಗದಿ ಪುಟ್ಟ ರಸಿಕನು ಗೀತೆಯ ಹಾಡಿದನು. ನೀತಿ ಮಾರ್ಗದಿ ಪುಟ್ಟ ರಸಿಕನು ಗೀತೆಯ ಹಾಡಿದನು. ಅದ್ಭುತ ಪವಾಡ ಪುರುಷರು ಚನ್ನವೀರ ಯೋಗಿ, ಹಾರಕೂಡ ಶಿವಯೋಗಿ. ಆಡಿದ ವಾಣಿ ಸತ್ಯ ಮಾಡಿದ ಶ್ರೇಷ್ಠ ಗುರುವರರು. ಆಡಿದ ವಾಣಿ ಸತ್ಯ ಮಾಡಿದ ಹಾರಕೂಡ ಗುರುವರರು. ಅದ್ಭುತ ಪವಾಡ ಪುರುಷರು ಚನ್ನವೀರ ಶ್ರೀಗಳು. ಅದ್ಭುತ ಪವಾಡ ಪುರುಷರು, ಅದ್ಭುತ ಪವಾಡ ಪುರುಷರು, ಅದ್ಭುತ ಪವಾಡ ಪುರುಷರು ಶ್ರೀ ಚನ್ನವೀರ ಶಿವಾಚಾರ್ಯರು. ಹಾರಕೂಡ ಚನ್ನವೀರ ಶಿವಾಚಾರ್ಯ ಮಹಾರಾಜರಿಗೆ.
ಶ್ರೀ ಚಂದ್ರವೀರ ಶಿವಾಚಾರ್ಯ ಮಹಾರಾಜ್ ಕಿ.
ಶಿವಯೋಗಿ ಶ್ರೀ ಚನ್ನವೀರ ಸದ್ಧರ್ಮ ಶಿಖಾಮಣಿ ಚಂದ್ರ ದಾಸೋಹರತ್ನ. ಶಿವಯೋಗಿ ಶ್ರೀ ಚನ್ನವೀರ ಸದ್ಧರ್ಮ ಶಿಖಾಮಣಿ ಚಂದ್ರ ದಾಸೋಹರತ್ನ. ಶಂಕರ ಭಕ್ತರ ಕರುಣ ಸಾಗರ, ಗುರುವಿನ ಗುರುವಿಗೆ ಮಾಡುವೆ ಸ್ಮರಣ, ಶಿರಬಾಗಿ ಹಿಡಿದು ಚರಣ ಆದೇನು ಪಾವನ, ಜನ್ಮ ಪಾವನ. ಶಿವಯೋಗಿ ಶ್ರೀ ಚನ್ನವೀರ ಸದ್ಧರ್ಮ ಶಿಖಾಮಣಿ ಚಂದ್ರ ದಾಸೋಹರತ್ನ. ಶಿವಯೋಗಿ ಧರ್ಮರತ್ನ ಬಿರುದು ಪಡೆದವರು, ಶಿವಯೋಗಿ ಧರ್ಮರತ್ನ ಬಿರುದು ಪಡೆದವರು, ಕಲ್ಯಾಣ ನಾಡಿನ ಶಿವಯೋಗಿ ಚನ್ನವೀರ, ಕಲ್ಯಾಣ ನಾಡಿನ ಶಿವಯೋಗಿ ಚನ್ನವೀರ, ನಿನ್ನ ನಂಬಿದ ಭಕ್ತರಿಗೆ, ನಿನ್ನ ನಂಬಿದ ಭಕ್ತರಿಗೆ ಕರುಣೆ ತೋರಿದಿ ಗುರುವೆ, ಹರಸಿದಿ ಪ್ರಭುವೇ. ಶಿವಯೋಗಿ ಶ್ರೀ ಚನ್ನವೀರ ಸದ್ಧರ್ಮ ಶಿಖಾಮಣಿ ಚಂದ್ರ ದಾಸೋಹರತ್ನ. ಸೂರ್ಯ ಚಂದ್ರನಂತೆ ನಗುಮುಖ ತೋರ್ಯಾರ, ಸೂರ್ಯ ಚಂದ್ರನಂತೆ ನಗುಮುಖ ತೋರ್ಯಾರ, ಬಂದ ಭಕ್ತರಿಗೆ ಆಶೀರ್ವಾದ ಮಾಡ್ಯಾರ, ಬಂದ ಭಕ್ತರಿಗೆ ಆಶೀರ್ವಾದ ಮಾಡ್ಯಾರ, ದುಷ್ಟ ಗುಣವ ದೂರ ಮಾಡ್ಯಾರ, ದುಷ್ಟ ಗುಣವ ದೂರ ಮಾಡ್ಯಾರ, ಸತ್ಯದ ಮಾರ್ಗವ ತಿಳಿಸಿ ಕೊಟ್ಟಾರ. ಶಿವಯೋಗಿ ಶ್ರೀ ಚನ್ನವೀರ ಸದ್ಧರ್ಮ ಶಿಖಾಮಣಿ ಚಂದ್ರ ದಾಸೋಹ ರತ್ನ. ಹಾರಕೂಡ ಸುಕ್ಷೇತ್ರ ಕೈಲಾಸ ಮಾಡ್ಯಾರ, ಹಾರಕೂಡ ಸುಕ್ಷೇತ್ರ ಕೈಲಾಸ ಮಾಡ್ಯಾರ. ಚನ್ನಬಸವ ಶಿವಯೋಗಿ ಅಲ್ಲಿ ವಾಸ ಮಾಡ್ಯಾರ, ಚನ್ನಬಸವ ಶಿವಯೋಗಿ ಅಲ್ಲಿ ವಾಸ ಮಾಡ್ಯಾರ. ಶ್ರೀನಿವಾಸ ಕವಿಯು ಬರೆದು, ಶ್ರೀನಿವಾಸ ಕವಿಯು ಬರೆದು ಗುರುವಿನ ಚರಣಕ್ಕೆ ಅರ್ಪಣೆ ಮಾಡ್ಯಾರ, ಗುರುವಿನ ಚರಣಕ್ಕೆ ಅರ್ಪಣೆ ಮಾಡ್ಯಾರ. ಶಿವಯೋಗಿ ಶ್ರೀ ಚನ್ನವೀರ ಸದ್ಧರ್ಮ ಶಿಖಾಮಣಿ ಚಂದ್ರ ದಾಸೋಹ ರತ್ನ. ಶಂಕರ ಭಕ್ತರ ಕರುಣ ಸಾಗರ, ಗುರುವಿನ ಗುರುವಿಗೆ ಮಾಡುವೆ ಸ್ಮರಣ, ಶಿರಬಾಗಿ ಹಿಡಿದು ಚರಣ ಆದೇನೋ ಪಾವನ, ಜನ್ಮ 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 ಪಾವನ.
ಕೈಲಾಸ ಪರಮಾತ್ಮ ನೀನು, ನಿನ್ನ ನಂಬಿ ಬಂದೆನು ನಾನು. ಕೈಲಾಸ ಪರಮಾತ್ಮ ನೀನು, ನಿನ್ನ ನಂಬಿ ಬಂದೆನು ನಾನು. ಪಾವನ ಮಾಡೋ ಗುರು ನನ್ನ, ಪಾವನ ಮಾಡೋ ಗುರು ನನ್ನ, ನೀಡಿದೆ ಬೇಡಿದ ವರವನ್ನ, ನೀಡಿದೆ ಬೇಡಿದ ವರವನ್ನ. ಕೈಲಾಸ ಪರಮಾತ್ಮ ನೀನು, ನಿನ್ನ ನಂಬಿ ಬಂದೆನು ನಾನು. ಭಾವಭಕ್ತಿ ಇಟ್ಟು ಭಜನಾ ಗುರುವಿಗೆ ಮಾಡಿ ವಂದನಾ. ಭಾವಭಕ್ತಿ ಇಟ್ಟು ಭಜನಾ ಗುರುವಿಗೆ ಮಾಡಿ ವಂದನಾ. ನೀಲಕಂಠ ರೂಪ ತಾಳಿದವನ, ನೀಲಕಂಠ ರೂಪ ತಾಳಿದವನ ಪಾದ ಪೂಜೆ ಮಾಡುವೆ ನಾನು, ಪಾದ ಪೂಜೆ ಮಾಡುವೆ ನಾನು. ಕೈಲಾಸ ಪರಮಾತ್ಮ ನೀನು, ನಿನ್ನ ನಂಬಿ ಬಂದೆನು ನಾನು.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲನ್ನು ಒತ್ತಿರಿ.